ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತ ಸಂಘಟನೆಗಳ ಒಕ್ಕೂಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ.
ಕೊಂಗಳ್ಳಿ ಗ್ರಾಮದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ನಮ್ಮ ರೈತ ಮುಖಂಡರು ನಮ್ಮ ಸಂಘದ ಸದಸ್ಯತ್ವವನ್ನು ಪಡೆದು
ಬನ್ನಿ ಶೇಖರಣ ದೇವಣ್ಣ ಬನ್ನಿ.
ಸದಸ್ಯತ್ವವನ್ನು ಪಡೆದು ನಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘಕ್ಕೆ ಸೇರ್ಪಡೆಯಾಗಿದ್ದಾರೆ. ನಾವೆಲ್ಲರೂ ಕೂಡ ಈ ಎಚ್ ಎಲ್ ಎಚ್ ಕೊಂಗಳ್ಳಿ ಗ್ರಾಮ ಘಟಕದ ನಮ್ಮೆಲ್ಲ ರೈತ ಮುಖಂಡರುಗಳು ಕೂಡ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತು ಏನು ಈ ಕ- ಗ್ರಾಮದಲ್ಲಿ ರೈತ ಪರ ಹೋರಾಟ ಮಾಡ್ಬೇಕಂತ ಹೇಳಿ, ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ನಾವು ಎತ್ತಿಡಿಬೇಕಂತ ಹೇಳಿ ಇವತ್ತು ನಮ್ಮ ಜೊತೆನಲ್ಲಿ ಹೋರಾಟಕ್ಕೆ ನಿಂತಿದ್ದಾರೆ. ನಾವು ಮುಂದೆ ನಿಮ್ಮ ಜೊತೆ ಇರ್ತೀವಿ ಮತ್ತೆ ನಿಮ್ಮ ಜೊತೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇವತ್ತು ಒಂದು ಏನು ಭಾಷಣವನ್ನ ಕೊಟ್ಟು ನಮ್ಮ ಹಸಿರು ಶಾಲವನ್ನ ದೀಕ್ಷೆಯನ್ನ ತಗೊಂಡು ನಾವು ನಿಮ್ಮ ಜೊತೆ ಇರ್ತೀವಿ, ಸದಾ ರೈತರ ಪರ ಹೋರಾಟ ಮಾಡ್ತೇವೆ, ಮತ್ತೆ ರೈತರಿಗೋಸ್ಕರ ಈ ದೇಶಕ್ಕೆ ಅನ್ನ ಬೆಳೆಯುವಂತ ರೈತನ ಬೆನ್ನ ಬೆನ್ನೆಲುಬಾಗಿ ನಾವು ನಿಂತು ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತು ನಮ್ಮ ಗ- ಹೆಚ್ಚು ಕೊಂಗಳ್ಳಿ ಗ್ರಾಮದ ರೈತ ಮುಖಂಡರುಗಳು ಇವತ್ತು ಒಂದು ಸಂಘಟನೆಯನ್ನ ಅಸ್ತಿತ್ವಕ್ಕೆ ತಂದಿದ್ದಾರೆ ಈ ಗ್ರಾಮದಲ್ಲಿ. ಬಂಧುಗಳೇ, ನನ್ನ ಹೆಸರು ಹಾಡ್ಯರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀವಿ.
ಸಂಘಟನೆಯನ್ನ ಅಸ್ತಿತ್ವಕ್ಕೆ ತರ್ತಾ ಇದ್ದೀವಿ. ಸಂಘಟನೆಯಲ್ಲಿ ಯಾವುದೇ ರೀತಿ ತೊಂ ಏನೇ ತೊಂದರೆಗಳಾದ್ರೂ ಮತ್ತು ಸಂಘಟನೆ ಮುಂದೆ ನಿಂತು ಗ್ರಾಮದಿಂದ ಎಲ್ಲ ಸೌಕರ್ಯಗಳನ್ನು ಪಡೆಯ ಪಡೆಯೋದಕ್ಕೋಸ್ಕರ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಬಸವರಾಜ್.
ಇಲ್ಲಿ ಬಂದಿರೋ ಎಲ್ಲರೂ ಕರ್ಕೊಡಿ ಹೆಸರು ಪಟ್ಟಿದ್ರೆ.
ಏ ಬರ ಏ ಬರ ಏಸ. ಬಾಮರೆ.
ಬೇಕಾ? ಆಯ್ತಾ? ಕೈ ಕೊಡಿ ಹಂಗೆ. ಶಿವಣ್ಣಗೆ ಹಾಕಿಸ್ತೀನಿ ಈಗ. ದೇವಣ್ಣ ಇಟ್ಕೊಂಡ ಅವಲ್ಲ. ಪಾಪ. ಆ, ನಡಿ, ನಡಿ ಶಿವಣ್ಣ. ಯಾಕೆ ಕೆಳಕ್ ಹೋಗಟ್ಟೆ ಕುರಿ ಬೊಕ್ಕಳಂಗ? ಶಿವಣ್ಣ ಬನ್ನಿ. ಹಾಗೆ. ವೆಂಕಪ್ಪಣ್ಣ ಬನ್ನಿ. ಇದೇವಣ್ಣ ಇನ್ನುವೇ?
ಅನ್ನದಾತನ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಶ್ರಮಿಕರ ಹೋರಾಟಕ್ಕೆ, ದುಡಿಯುವ ವರ್ಗಕ್ಕೆ ಹೋರಾಟಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ನಾವು ಯಾತಕ್ಕೂ ಹೆದರೋದಿಲ್ಲ, ನಾವು ಯಾತಕ್ಕೂ ಹೆದರೋದಿಲ್ಲ.
ನಾಮಫಲಕ ಉದ್ಘಾಟನಾ ಸಮಾರಂಭ ಇವತ್ತು ನಡೀತಾ ಇದೆ. ಇದಕ್ಕೆ ಆಗಮಿಸಿರುವಂತಹ ಎಲ್ಲ ರೈತ ಬಾಂಧವರಿಗೂ ಸ್ವಾಗತ. ಆ, ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ಆ, ನಮ್ಮ ರಾಜ್ಯ ಗೌರವ ಅಧ್ಯಕ್ಷರಾದಂತಹ ನಂದೀಶಣ್ಣ ಅವರು ಆ, ಕೊಂಗಳಿ ಗ್ರಾಮ ಘಟಕದ.
ಹಾಗೂ ಕೊಂಗಳಿ ಗ್ರಾಮದ ರೈತ ಸಂಘಟನೆಗೆ ಸೇರ್ಪಡೆಯಾದ ನಿಮ್ಮೆಲ್ಲರೂ ಕೂಡ ನನ್ನ ಶರಣು ಶರಣಾರ್ಥಿಗಳು. ಕೊಂಗಳಿ ಗ್ರಾಮ ಘಟಕ ಎಲ್ಲ ಅಧ್ಯಕ್ಷಗಳು ಮತ್ತು ಪದಾಧಿಕಾರಿಗಳಿಗೆ ಗ್ರಾಮ ಘಟಕ ಹೇಗಿರಬೇಕು ಅನ್ನೋದು ಕೆಲವು ಮಾತುಗಳನ್ನ ನಾನು ತಿಳಿಸ್ಕೊಡ್ತಿದ್ದೀನಿ. ಕೇವಲ ಗ್ರಾಮ ಘಟಕ ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೋ ಅಷ್ಟು ಅದ್ಭುತವಾಗಿ ರಾಜ್ಯ ಘಟಕ ಚೆನ್ನಾಗಿರೋದಕ್ಕೆ ಸಾಕ್ಷಿ. ಹಾಗಾಗಿ ಗ್ರಾಮ ಘಟಕದ ಅಧ್ಯಕ್ಷಗಳು ಮತ್ತು ಪದಾಧಿಕಾರಿಗಳು, ಉಪಾಧ್ಯಕ್ಷರು ನೀವು ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ನಿಮ್ಮ ಆದ್ಯ ಕರ್ತವ್ಯ ನಿಮ್ಮೂರಿನ ಮೂಲಭೂತ ಸೌಕರ್ಯಗಳನ್ನ ನೀವೇ ಸರಿಪಡಿಸ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ನಿಮಗೆ ಆಗದೇ ಇದ್ದಂಥ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷಗಳು ಮತ್ತು ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷಗಳು ನಿಮ್ಮ ಜೊತೆ ಕೈ ಜೋಡಿಸ್ತಾರೆ. ಮೂಲಭೂತ ಸೌಕರ್ಯ ನಿಮ್ಮ ಊರಲ್ಲಿ ಸುಮಾರು ಬೇಕಾದಷ್ಟು ಇದೆ ಅಂತ ನಾವು ಇವಾಗ ಆಗಲೇ ಬಂದು ಐದು ನಿಮಿಷಕ್ಕೆ ನೋಡಿದ್ದೀವಿ. ಮುಖ್ಯವಾಗಿ ನಿಮ್ಮ ಊರು ಬಸ್ ಸ್ಟ್ಯಾಂಡು ಆಲ್ರೆಡಿ ಮೇಲ್ಗಡೆ ಮರ ಬಡ್ದು ಬೀಳುವಂಥ ಹಂತದಲ್ಲಿದೆ. ಕಟ್ಸೋದು ಸರ್ಕಾರದ ಕೆಲಸ, ಅದನ್ನು ಉಳಿಸ್ಕೊಳ್ಳೋದು ಗ್ರಾಮಗಳ ಕೆಲಸ. ನಿಮ್ಮ ಊರಿಗೆ ಹೆಬ್ಬಾಗಿಲೇ ಅದು. ಅದು ಕೂಡ ಇವತ್ತಿನ ಗ್ರಾಮ ಘಟಕ ಓಪನ್ ಆಗಿದೆ, ನಾಳೆಯಿಂದ ನಿಮ್ಮ ಕಾರ್ಯ ಅಲ್ಲೇ ಆರಂಭ ಆಗುತ್ತೆ. ಅಂದರೆ ನೀವೇ ದುಡ್ಡು ಹಾಕಿ ಮಾಡಿ ಅಂತಲ್ಲ, ಅದು ಪಂಚಾಯತಿಯಿಂದ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ಸೊ ಹಾಗಾಗಿ ನಿಮ್ಮ ಒಂದು ಊರಿನ ಏನಿದೆಯೋ ಆ ಚರಂಡಿ ವ್ಯವಸ್ಥೆಗಳಿರ್ಬೋದು ಅಥವಾ ಏನು ಸಮಸ್ಯೆಗಳಿದೆಯೋ ಇದನ್ನ ಇಲ್ಲಿಂದ ಸಂಘಟನೆಗಳು ಒಟ್ಟಿಗೆ ಪಂಚಾಯತ್ ಜೊತೆ ಸೇರಿ ಕೆಲಸ ಮಾಡಿಸ್ಕೊಳ್ಬೇಕಾಗಿರೋದು ಈ ಘಟಕದ, ಈ ಗ್ರಾಮ ಘಟಕದ ಒಂದು ಉದ್ದೇಶ. ಎಲ್ಲ ಗ್ರಾಮ ಘಟಕಗಳಿಗೂ ನಾವು ಇದನ್ನ ಹೇಳ್ತಾ ಬರ್ತಿದ್ದೀವಿ. ಸುಮಾರು ಗ್ರಾಮ ಘಟಕಗಳು ಅದನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತಿನಿಂದ ನಿಮ್ಮ ಊರಿನ ಗ್ರಾಮ ಘಟಕದ ಉದ್ದೇಶ ನಿಮ್ಮ ಊರಿನ ಮೂಲಭೂತ ಸೌಕರ್ಯಗಳ ಜೊತೆಗೆ ರೈತರಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿದ್ರು ಅದನ್ನ ನೀವೇ ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಅದಕ್ಕೆ ಅಧಿಕಾರಿ ವರ್ಗದವರು ಯಾರಾದರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಲ್ಲಿ ನೀವು ರಾಜ್ಯ ಘಟಕದ ಅಧ್ಯಕ್ಷರಿಗೆ ಆ ಗಮನಕ್ಕೆ ತಂದ್ರೆ ಅದನ್ನ ಇಡೀ ನಮ್ಮ ಸಂಘಟನೆ ನಿಮ್ಮ ಜೊತೆಲಿ ಇರುತ್ತೆ. ಹಾಗಾಗಿ ಇನ್ನು ಎರಡನೇದಾಗಿ ಇವತ್ತು ಏನು ನೀವು ಹೊಸ ಶಾಲುಗಳನ್ನ ಹಾಕೊಂಡಿದ್ದೀರಾ, ಅದಕ್ಕೆ ಅಗೌರವ ತರುವಂಥದ್ದನ್ನ ದಯವಿಟ್ಟು ಇನ್ಮೇಲೆ ಮಾಡಬೇಡಿ. ಹಾಗಾಗಿ ಶಾಲುಗಳನ್ನ ಎಲ್ಲಿ ಹಾಕೋಬೇಕು, ಅದು ಹಾಕೊಂಡಾಗ ನಿಮ್ಮ ನಡತೆಗಳು ಏನಿರಬೇಕು ಅದನ್ನು ದಯವಿಟ್ಟು ಗಮನಿಸ್ಕೊಂಡು ಅದಕ್ಕೆ ಗೌರವ ತರೋ ಜೊತೆಗೆ ರೈತ ಈ ದೇಶದ ಬೆನ್ನೆಲುಬು ಅನ್ನೋದು ಎಲ್ಲರಿಗೂ ಗೊತ್ತಿರೋ ಮಾತು. ಆದರೆ ಅದಕ್ಕೆ ತಕ್ಕಂತೆ ಸರ್ಕಾರ ಇದೆಯಾ, ಅಧಿಕಾರಿಗಳಿದ್ದಾರಾ? ಆ ಸರ್ಕಾರ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ಸಂಘಟನೆಗಳು ಈ ಮಟ್ಟಕ್ಕೆ ಉಟ್ಕೋತಾ ಇರೋದು, ಸ್ಟ್ರೈಕ್ಗಳು ನಡೀತಾ ಇರೋದು, ಗಲಾಟೆಗಳು ನಡೀತಾ ಇರೋದು ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಗ್ರಾಮ ಘಟಕ ಉದ್ಘಾಟನೆ ಆಗಿ ಆರಂಭ ಇವತ್ತಿನಿಂದ ಮುಂದೆ ನಾವು ಯಾವುದಕ್ಕಾದ್ರು ಕರೆದಾಗ, ಈಗ ನಿಮ್ಮ ಊರಿನ ರೈತಂದ ದೊಡ್ಡ ಸಮಸ್ಯೆ ಆದರೆ ಪಕ್ಕದ ಊರಿನ ರೈತಂದು ಹಂಗೆ ಇರ್ತದೆ. ಹಾಗಾಗಿ ನಿಮ್ಮ ರೈತ ಸಂಘಟನೆಗೆ ನಾವೆಲ್ಲ ಹೇಗೆ ಸ್ಪಂದಿಸ್ತೀವೋ ಹಾಗೆ ನಮ್ಮಲ್ಲಿ ಯಾವುದೇ ಊರಿನ ರೈತರ ಘಟಕಗಳಿಗೆ ಏನಾದರೂ ತೊಂದರೆ ಆದಾಗ ನಿಮಗೆ ಕರೆ ಮಾಡಿದಾಗ ದಯವಿಟ್ಟು ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಬರೋದಕ್ಕೆ ಪ್ರಯತ್ನ ಪಡಿ. ಒಬ್ರು ಇಬ್ಬರಿಂದ ತೊಂದರೆ ಆಗ್ಬೋದು, ಆದರೆ ಎಲ್ಲವನ್ನೂ ಹಂಗೆ ಮಾಡ್ಕೊಳಕ್ಕಾಗಲ್ಲ. ಪ್ರತಿಯೊಬ್ಬರು ನಮ್ಮ ಜೊತೆ ಕೈ ಜೋಡಿಸಿದಷ್ಟು ಕೂಡ ಸಂಘಟನೆಗೆ ಒಂದು ಬಲ ಬರುತ್ತೆ. ಹಾಗಾಗಿ ನಿಮ್ಮ ಜೊತೆ ಅಧ್ಯಕ್ಷರಿದ್ದಾರೆ, ನಾವಿದ್ದೀವಿ, ಉಪಾಧ್ಯಕ್ಷಗಳಿದ್ದಾರೆ, ತಾಲೂಕು ಉಪ ಅಧ್ಯಕ್ಷರು ಮಾಯಸೋಮಣ್ಣ ಅಂತೂ ತುಂಬ ಚೆನ್ನಾಗಿ ನಿಮ್ಮ ಜೊತೆ ಎಲ್ಲ ಕೆಲಸ ಮಾಡ್ಕೊಂಡು ಅವರು ಯಾವಾಗಲೂ ರೆಡಿ ಇದ್ದಾರೆ. ಅಂಥವ್ರನ್ನ ನಂಬರ್ ತಗೊಂಡು ನಿಮ್ದೇನೇ ಸಮಸ್ಯೆಗಳು ಇವತ್ತಿಂದ ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ಊರಲ್ಲಿ ಯಾವುದೇ ರೈತ ಸಂಘ ಸಂಬಂಧ ಬರೀ ರೈತ ಅಂತಲ್ಲ, ಇಡೀ ಊರು ರೈತ ಸಂಘಟನೆಗೆ ಸಂಬಂಧಪಟ್ಟಿದೆ. ಇಡೀ ಊರಿನ ಸಮಸ್ಯೆ ನಿಮ್ಮ ಗ್ರಾಮ ಘಟಕಕ್ಕೆ ಸಂಬಂಧಪಟ್ಟಿದೆ. ಮುಖ್ಯವಾಗಿ ಈ ರೈತ ಸಂಘಟನೆಗೆ ರಾಜಕೀಯ ಅನ್ನೋದನ್ನ ದಯವಿಟ್ಟು ಬೆರೆಸಬೇಡಿ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದು ನಿಮ್ಮ ಪಕ್ಷನೇ ಬೇರೆಯ, ಈ ರೈತ ಸಂಘಟನೆ ಬೇರೆ. ಇದರೊಳಗೆ ರಾಜಕೀಯನ ದಯವಿಟ್ಟು ತರದೆ ಒಗ್ಗಟ್ಟಾಗಿ ಕೆಲಸ ಮಾಡಿ ಅಂತ ಕೇಳ್ಕೊತಿದ್ದೀನಿ. ನನ್ನ ಹೆಸರು ನಂದೀಶು, ಕರ್ನಾಟಕ ರಾಜ್ಯ ಕಬ್ಬು ಬೆಳೆ ರೈತ ಸಂಘದ ರಾಜ್ಯ ಗೌರವ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತೀನಿ.
ಕೊಂಗಳ್ಳಿ ಅನ್ನೋ ಗ್ರಾಮದಲ್ಲಿ, ಇದು ನಮ್ಮ ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆಗೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಮತ್ತು ಕಸ್ಬಾ ಹೋಬಳಿ. ಈ ಗ್ರಾಮದಲ್ಲಿ ಸುಮಾರು ನಾವು ಒಂದು ತಿಂಗಳಿನ ಹಿಂದೆಯೇ ಕೂಡ ಈ ಒಂದು ಗ್ರಾಮ ಘಟಕವನ್ನು ಸ್ಥಾಪನೆ ಮಾಡಬೇಕಾಗಿತ್ತು. ಆದರೂ ಈ ಒಂದು ಈ ಸಂಘಟನೆಗೆ ಓಡಾಡ್ಕೊಂಡು ಸ್ವಲ್ಪ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಒಬ್ಬ ನಮ್ಮ ರೈತ ಮುಖಂಡರು ಕಾರಣಾಂತರದಿಂದ ತೀರ್ಕೊಂಡ ನಂತರ ಈ ಒಂದು ಘಟಕ ಸ್ವಲ್ಪ ವಿಳಂಬ ಆಗ್ತು. ಹಾಗಾಗಿ ಏನಿವತ್ತು ಈ ಒಂದು ಗ್ರಾ ಕೊಂಗಳ್ಳಿ ಗ್ರಾಮದಲ್ಲಿ ಒಂದು ಘಟಕವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಈ ಒಂದು ಘಟಕ ತಮ್ಮೆಲ್ಲರೂ ಕೂಡ ಈ ಸಂಘಟನೆ ಗಮನದಲ್ಲಿರಲಿ. ಮತ್ತು ಸಂಘಟನೆ ಅಂದರೆ ಏನೋ ಒಂದು ದೊಡ್ಡ ಜವಾಬ್ದಾರಿ, ನಮ್ಮೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ. ಪ್ರತಿಯೊಬ್ಬನೂ ಕೂಡ ನಾವು ಈ ಹಸಿರು ಶಾಲ ಹಾಕ್ ಹಾಕಿದ ನಂತರ ಪ್ರತಿಯೊಬ್ಬನ ಮೇಲೂ ಕೂಡ ಈ ಸಂಘಟನೆ ಮೇಲೆ ಜವಾಬ್ದಾರಿ ಇರುತ್ತೆ. ಜವಾಬ್ದಾರಿ ಅಂದರೆ ಏನು? ಏನು ನಾವು ದಿನನಿತ್ಯನೂ ಓಡಾಡಬೇಕು ಅಥವಾ ಏನು ಮಾಡಬೇಕು ನಮ್ಮ ಮನೆಯಿಂದ ಅಲ್ಲ. ಅಂದರೆ ಜವಾಬ್ದಾರಿ ಅಂತಂದರೆ ರೈತನಿಗೆ ಆಗ್ತಕ್ಕಂಥ ಅನ್ಯಾಯಗಳು, ಇವತ್ತು ಸರ್ಕಾರದ ಒಂದು ವೈಫಲ್ಯತೆಗಳು ಇವತ್ತಿನ ನಮ್ಮ ತಾವೆಲ್ಲರೂ ಕೂಡ ನೋಡ್ತಾ ಇದ್ದಾರೆ.
ಕಬ್ಬನ್ನು ಬೆಳತಕ್ಕಂಥವ್ರು ಕಬ್ಬು ಬೆಳೆಗಾರರು ಬೀದಿಗೆ ಬಂದರು, ಮೆಕ್ಕೆಜೋಳ ಬೆಳೆತಕ್ಕಂಥ ರೈತರುಗಳು ಬೀದಿಗೆ ಬಂದರು. ಇವತ್ತು ಭತ್ತ ಬೆಳೆಗಾರ ಬಂದು ಬರಬೇಕಾದಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆ ಸರ್ಕಾರಗಳು ಈ ಥರ ವೈಫಲ್ಯತೆಯಿಂದ ನಿರ್ಲಕ್ಷ್ಯ ತೋರ್ತಾ ಇದೆ ಅಂತಂದರೆ, ನಮ್ಮ ಒಂದು ವೈಫಲ್ಯತೆಯೂ ಕೂಡ ಸಂಘಟನೆಯ ಮೂಲಕ ಹಿನ್ನಡೆ ಆಗ್ತಿದ್ದೀವಿ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಬೆಳಗಾಂ ಗುರ್ಲಾಪುರ ಅಂತೇಳಿ ಏನು ಒಂದು ಐತಿಹಾಸಿಕ ಹೋರಾಟವನ್ನು ಮಾಡಿದ್ರು. ಇಪ್ಪತ್ತೈದು ವರ್ಷ ನಂತರ ಆ ಒಂದು ಹೋರಾಟ ಇವತ್ತು ಆ ಭಾಗದಲ್ಲಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಎಲ್ಲರೂ ಕೂಡ ರೈತ ಮುಖಂಡರುಗಳು ಪ್ರೋತ್ಸಾಹನ ಕೊಟ್ಟು ಆ ಒಂದು ಹೋರಾಟ ಯಶಸ್ಸಾದ್ರಿಂದ ಇವತ್ತು ಸರ್ಕಾರನೇ ಮನಗಂಡು ಸರ್ಕಾರ ಮುಂದೆ ಬಂದು ಇವತ್ತು ಕಬ್ಬು ಬೆಳೆಗಾರರಿಗೆ ಒಂದು ಟನ್ಗೆ ಮುನ್ನೂರು ರೂಪಾಯಿನ ಕೊಡ್ತೀನಿ ಅಂತ ಹೇಳಿ ಮುಂದೆ ಬಂದಿದೆ. ಅದಾದ ನಂತರ ಇನ್ನೂ ಕೂಡ ಅಧಿಕೃತ ಇಲ್ಲ. ಆ ಕಬ್ಬು ಬೆಳೆಗಾರರಿಗೆ ಅವ್ರು ಕೊಡ್ತೀವಿ ಅಂತ ಹೇಳಿದರೆ ಅದು ಯಾವಾಗ ಕೊಡ್ತಾರೋ, ಯಾವ ಟ ದಕ್ಷಿಣ ಭಾಗ ಕೊಡ್ತಾರೋ ಅಥವಾ ಉತ್ತರ ಕರ್ನಾಟಕ ಕೊಡ್ತಾರ, ಮುನ್ನೂರು ರೂಪಾಯಿ ಯಾರು ಕೊಡ್ತಾರ, ಅವೆಲ್ಲವೂ ಕೂಡ ಮುಂದಿನ ದಿನದಲ್ಲಿ ತಮ್ಗೆಲ್ಲರಿಗೂ ಕೂಡ ಗೊತ್ತಾಗ್ತದೆ. ಹಾಗಾಗಿ ಅದೇ ರೀತಿಯಲ್ಲಿ ನಾವು ಯಾಕೆ ಈಗ ನಮ್ಮ ದಕ್ಷಿಣ ಭಾಗದಲ್ಲಿ ನಾವು ಹೋರಾಟವನ್ನು ಮಾಡಬಾರ್ದು? ಇವತ್ತು ಭತ್ತ ಬೆಳೆಗಾರರು ನೂರಕ್ಕೆ ನೂರು ಬೀದಿಗೆ ಬರ್ತಾರೆ, ಅವರ ಕಣದಲ್ಲಿ ಭತ್ತ ಗುಡ್ಡಾಕ್ಬೇಕಾಗ್ತದೆ, ವಾರಗಟ್ಟಲೆ ಕಾಯ್ಬೇಕಾಗ್ತದೆ. ಆ ಒಂದು ನಿರ್ಮಾಣ ಸೃಷ್ಟಿ ಆಗ್ತದೆ ಅಂತೇಳಿ ನಮ್ಮ ನಮ್ಮ ಗಮನದಲ್ಲಿ ಇದೆ. ಅದಕ್ಕೋಸ್ಕರ ನಾವು ಈಗ ಆಲ್ರೆಡಿ ಒಂದು ವಾರದಿಂದಲೂ ಕೂಡ ಭತ್ತ ಬೆಳೆಗಾರರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಕೂಡ ನಾವು ಹೋರಾಟ ಮಾಡಬೇಕಾಗ್ತದೆ. ಡಿಸೆಂಬರ್ ಏನು ಮೊದಲನೇ ವಾರದಲ್ಲಿ ಭತ್ತ ಖರೀದಿ ಕೇಂದ್ರವನ್ನ ತೆರಲಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ನಾವು ಮುಂದಿನಲ್ಲಿ ಯಾವ ರೀತಿ ಹೋರಾಟವನ್ನ ರೂಪಿಸಬೇಕಾಗ್ತದೆ, ಯಾವ ರೀತಿ ನಾವು ಅದು ಅವ್ರಿಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ ಅಂತ ಹೇಳಿ ತಮ್ಮೆಲ್ಲರೂ ಕೂಡ ಇವತ್ತು ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಕೂಡ ನಾಳೆಯಿಂದ ಹಳ್ಳಿ ಹಳ್ಳಿಗಳಿಗೆ ಹೋಗ್ತೀವಿ, ಜಾಗೃತಿ ಮೂಡಿಸ್ತೀವಿ. ಯಾಕೆ ಅಂತಂದ್ರೆ ನಾವು ಹಿಂಗೆ ಕೂತ್ಕೊಂಡ್ರೆ ಭತ್ತ ಬೆಳೆಗಾರರು ಬೀದಿಗೆ ನೂರಕ್ಕೆ ನೂರು ಬರಬೇಕಾಗ್ತದೆ. ಆ ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗ್ತದೆ. ಮತ್ತೆ ಹೀಗಾಗಿ ಏನು ಇವತ್ತು ಈ ಹಿನ್ನೆಲೆಯಲ್ಲಿ ನಾವು ಈ ಒಂದು ಗ್ರಾಮದಲ್ಲಿ ಸಂಘಟನೆಯನ್ನು ಮಾಡಿದೀವಿ. ಈ ಸಂಘಟನೆಯನ್ನು ತಾವೆಲ್ಲರ ಜವಾಬ್ದಾರಿನೂ ಕೂಡ ಉಳಿಸ್ಕೊಂಡು ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ನಿಮ್ಮದೇ ಆದಂಥ ಏನು ಅದು ಯಾವುದೇ ಪಕ್ಷ ಆಗಿರ್ಬೋದು, ನಾವು ಯಾರೂ ಕೂಡ ನಿಮ್ಮನ್ನ ಇಂಥ ಪಕ್ಷಕ್ಕೆ ಓಟ್ ಹಾಕಿ ಅಂತ ಹೇಳಿ ನಾವು ಯಾವತ್ತೂ ಕೂಡ ಹೇಳಿಲ್ಲ. ನಾನು ಹದಿನೇಳು ವರ್ಷದಿಂದ ಹೋರಾಟ ಮಾಡ್ತೀವಿ. ಯಾವುದೇ ಗ್ರಾಮಕ್ಕೆ ಹೋಗಿ ನಮ್ಮ ಪಕ್ಷ ನನ್ನ ನನ್ನ ಪಕ್ಷ ಇಂಥದಕ್ಕೆ ಹಾಕಿ ಅವ್ರು ಸರಿ ಯಾವುದನ್ನು ಕೂಡ ನಾವು ಹೇಳಕ್ಕೆ ಬರಲ್ಲ. ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟದ್ದು, ನಿಮ್ಮ ಸ್ವತಂತ್ರವಾಗಿ ನೀವು ಯಾರಿಗೆ ಬೇಕಾದ್ರೂ ಹಾಕಬೋದು. ಹೋರಾಟದ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡ್ತಕ್ಕಂಥದ್ದನ್ನ ತಾವೆಲ್ಲರೂ ಜವಾಬ್ದಾರಿ ಇರ್ತದೆ ಅದು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಮಾತಾಡ್ತಾ, ಇನ್ನೂ ಕೆಲವು ನಮ್ಮ ರಾಜ್ಯ ಉಪಾಧ್ಯಕ್ಷರು ಕೆ ಆರ್ ನಗರದಿಂದ ಕೂಡ ಬಂದಿದ್ದಾರೆ, ಅವ್ರನ್ನೆಲ್ಲರೂ ಕೂಡ ಮಾತಾಡ್ಸೋಣ ಸ್ವಲ್ಪ ಹೊತ್ತು ಅಂತ ಹೇಳಿ. ಅದಾದ ನಂತರ ನಮ್ಮ ಗ್ರಾಮದಿಂದ ನಮ್ಮ ಅಂದ್ರೆ ಮುಂದಿನ ಕೆ ಡಿ ಪಿ ಸಭೆಯಲ್ಲಿ ಕೆ ಡಿ ಪಿ ಸಭೆ ಮಾಡೋಕ್ಕೆ ನಿಮ್ಮನ್ನು ಬಿಡೋದಿಲ್ಲ ಅಂತ ಹೇಳಿದೀವಿ. ಅದು ಖಂಡಿತವಾಗ್ಲೂ ಕೂಡ ಆ ಕೆಲಸ ಮಾಡಿ ತೋರಿಸ್ತೀವಿ ನಾವು. ಇದು ಈ ಜಿಲ್ಲೆ ಮುಖ್ಯಮಂತ್ರಿಗಳ ಕ್ಷೇತ್ರ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಉಸ್ತುವಾರಿ ಮಂತ್ರಿಗಳು ಕೂಡ ಪಕ್ಕದ ಕ್ಷೇತ್ರದವರೇ ಆಗಿರ್ತಕ್ಕಂಥವ್ರು. ಅವರು ಒಂದು ದಿನ ಆದರೂ ರೈತರ ಬಗ್ಗೆ ಒಂದು ಸಭೆ ಕರೆದು ಭತ್ತ ಕಟಾವು ಬಂದಿದೆ, ಏನ್ ಮಾಡ್ಬೇಕು, ಈಗ ಉತ್ತರ ಕರ್ನಾಟಕದಲ್ಲಿ ಮಂತ್ರಿಗಳು ಈಚೆ ಬಂದ್ರು, ಎಮ್ ಎಲ್ ಎಗಳು ಈಚೆ ಬಂದ್ರು, ಯಾಕೆ ಹೋರಾಟ?
ಅತಿ ಹೆಚ್ಚಾಯಿತು ಹೋರಾಟ ಅಷ್ಟು ಮುಂಚೂಣಿಯಲ್ಲಿ ಹೋಗೋದ್ರಿಂದ ಆ ರಾಜಕಾರಣಿಗಳು ಹೆಚ್ಚು ಬರ್ತಾರೆ. ನಾವು ಇದೇ ರೀತಿ ಹಿನ್ನಡೆ ಹೋದ್ರೆ ರಾಜಕಾರಣಿಗಳು ಅವ್ರದೇ ಆದಂಥ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ದಯಮಾಡಿ ಇನ್ನು ಮುಂದಿನ ದಿನ ಆದರೂ ಕೂಡ ತಾವೆಲ್ಲರೂ ಎಚ್ಚೆತ್ಕೊಂಡು ಜಾಗೃತರಾಗಬೇಕು. ಹೆಚ್ಚು ಹೆಚ್ಚು ಸಂಘಟನೆಗಳನ್ನ ನಾವು ಮಾಡಿ ಸಂಘಟನೆ ಒಟ್ಟಾಗಿ ತಗೊಂಡು ನಾವು ಹೋರಾಟವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಮಾತಿಗೆ ವಿರಾಮನ ಹೇಳ್ತಾ, ತಮ್ಮೆಲ್ಲರೂ ಕೂಡ ವಂದಿಸಿ ನಮ್ಮ ಈ ಗ್ರಾಮದ ಘಟಕಕ್ಕೆ ಹೆಚ್ಚು ಹೆಚ್ಚು ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಕ್ಕಂಥ ಮಾತನ್ನ ತಿಳಿಸ್ಕೊಡ್ತೀನಿ.